ಬಡವರ ಜೀವನವನ್ನು ಬೀದಿಗೆ ತಂದಿರುವಂತಹ ಭ್ರಷ್ಟಾಧಿಕಾರಿಗಳಿಗೆ, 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 ರೈತರ ಜೀವನವನ್ನು ಬೀದಿಗೆ ತಂದಿರುವಂತಹ ಭ್ರಷ್ಟಾಧಿಕಾರಿಗಳಿಗೆ.
ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಇಲಾಖೆಯಿಂದ ಎಕೆ ಕಾಲೋನಿ ಅನಗೊಂಡ ಬೇತೂರು ರಸ್ತೆಯಲ್ಲಿ ಆಗುತ್ತಿರುವ ಮನೆಗಳು ತುಂಬಾ ಕಳಪೆಯಿಂದ ಕೂಡಿದ್ದು, ಇದರ ವಿಚಾರವಾಗಿ ದಾವಣಗೆರೆ ಮಹಾನಗರ ಪಾಲಿಕೆಯ ಆಯುಕ್ತರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಇಲ್ಲಿ ಆಗಿರುವ ಹಗರಣಗಳ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಅಂಬೇಡ್ಕರ್ ವೃತ್ತದಿಂದ ಮಹಾನಗರ ಪಾಲಿಕೆ ಮುಖಾಂತರ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಭೀಮಮ್ಮ ಬರತಕ್ಕಂಥ ನಿಮ್ಗೆ ದಾವಣಗೆರೆ ಬಂದು ಕೊಡ್ತೀವಿ. ಅದು ಹೆಂಗಿರ್ತಪ್ಪ ಅಂದ್ರೆ ಬಗ್ಗೆ ಪಡೆ ನೋಡೋಕ್ಕಾಗಲ್ಲ, ಭಾಳ ಕಷ್ಟ ಆಗತ್ತೆ ನೋಡ್ರಿ. ಅದಕ್ಕೆ ಬೇಗನೆ ನಮ್ಮ ದಲಿತರ ಸಮಸ್ಯೆ ಬಗೆಹರಿಸಿದ್ರೆ ಭಾಳ ಉತ್ತಮ. ಚಂದ್ರಶೇಖರ್ ಆಜಾದ್ ಅವರಿಗೆ, ಚಂದ್ರಶೇಖರ್ ಆಜಾದ್ ಅವರಿಗೆ.
ಮನೆಗಳನ್ನು ಸದರಿ ಒಂದು ತಿಂಗಳ ಒಳಗೆ ಮುಗಿಸದಿದ್ದಲ್ಲಿ ದಾವಣಗೆರೆಯನ್ನು ಬಂದ್ ಮಾಡುತ್ತೇವೆ ಎಂದು ಆಗ್ರಹಿಸಿದರು. ಈ ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷರು ನಿಂಗಪ್ಪ ಬಿ ಹಳೆ ಚಿಕ್ಕನಹಳ್ಳಿ, ಹರಳಯ್ಯ ನಗರ ಜಿಲ್ಲಾ ಕಾರ್ಯದರ್ಶಿಗಳು ಮೈಲಾರಪ್ಪ ನರಾಗನಹಳ್ಳಿ, ಜಿಲ್ಲಾ ಪ್ರಚಾರ ಸಮಿತಿಯಾದಂತಹ ರಾಜು ಹಳೆ ಚಿಕ್ಕನಹಳ್ಳಿ, ನಾಗರಾಜ್ ಜಿಲ್ಲಾ ಉಪಾಧ್ಯಕ್ಷರು, ಹರಿಹರ ತಾಲೂಕು ಅಧ್ಯಕ್ಷರು ಮಾರುತಿ, ಉತ್ತರ ವಲಯ ಅಧ್ಯಕ್ಷರು ಅಣ್ಣಪ್ಪ ಎಂ ಹಾಗೂ ದುರ್ಗೇಶ್ ಎಂ, ಚನ್ನಗಿರಿ ತಾಲೂಕು ಅಧ್ಯಕ್ಷರು ತಿಪ್ಪೇಸ್ವಾಮಿ, ಉಪಾಧ್ಯಕ್ಷರು ಉಜ್ಜೀನಪ್ಪ, ಜಿಲ್ಲಾ ಖಜಾಂಚಿ ಶಾಂತಪ್ಪ ಪಾಲ್ಗೊಂಡಿದ್ದರು.